ಚಿಕ್ಕಮಗಳೂರಿನ ಭದ್ರಾ ಹುಲಿ ಸಂರಕ್ಷಿತ ಅರಣ್ಯ ವ್ಯಾಪ್ತಿಯಲ್ಲಿ ಸ್ವತಃ ಅರಣ್ಯ ಇಲಾಖೆಯೇ ನಿಯಮಗಳನ್ನ ಗಾಳಿಗೆ ತೂರಿ ವನ್ಯಜೀವಿಗಳಿಗೆ ತೊಂದರೆ ಉಂಟು ಮಾಡುತ್ತಿದೆ ಎಂದು ಕಸ್ತೂರಿ ರಂಗನ್ ವರದಿ ವಿರೋಧಿ ಸಮಿತಿ ಸಂಚಾಲಕರು ಆದ ಎಸ್ ವಿಜಯ್ ಕುಮಾರ್ ಅರಣ್ಯ ಇಲಾಖೆ ವಿರುದ್ಧ ಆರೋಪ ಮಾಡಿದ್ರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವತಃ ಅರಣ್ಯ ಇಲಾಖೆಯೇ ಪ್ರವಾಸೋದ್ಯಮದ ಹೆಸರಲ್ಲಿ ಸಫಾರಿಯಂತಹ ಯೋಜನೆಗಳನ್ನು ಅಳವಡಿಸಿಕೊಂಡಿದ್ದು ವನ್ಯಜೀವಿಗಳ ಜೈವಿಕ ಚಟುವಟಿಕೆಗಳಿಗೆ ತೊಂದರೆ ಉಂಟಾಗ್ತಾ ಇದೆ. ಅಲ್ಲದೆ ಸಫಾರಿಗಾಗಿ ನಿರ್ದಿಷ್ಟ ಶುಲ್ಕ ನಿಗದಿ ಮಾಡಿ ವಾರ್ಷಿಕ ಕೋಟ್ಯಾಂತರ ರೂಪಾಯಿಗಳನ್ನ ಪ್ರವಾಸಿಗರಿಂದ ವಸೂಲಿ ಮಾಡ್ತಾ ಇದ್ದು, ಅದರ ಲೆಕ್ಕದ ಬಗ್ಗೆ ಇದುವರೆಗೂ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ನೀಡದೆ ವಂಚಿಸುತ್ತಿದೆ ಎಂದಿದ್ದಾರೆ.
ಬಹಳ ಪ್ರಮುಖವಾಗಿ ಪ್ರಾಣಿಗಳು ಬಹಳಷ್ಟು ಇವತ್ತು ನಮ್ಮ ನಗರಕ್ಕೆ ಕಾಲಿಡ್ತಾ ಇದೆ. ನಗರಕ್ಕೆ ಕಾಲಿಡ್ತದಕ್ಕೆ ಏನಾಗಿದೆ ಅಂದರೆ ಮನುಷ್ಯರನ್ನ ನೋಡಿ ನೋಡಿ ಅದಕ್ಕೆ ಹೆದರಿಕೆ ಇಲ್ದಂಗಾಗಿದೆ. ಇವತ್ತು ಭದ್ರಾ ಇದಕ್ಕೆ ಹೋದರೆ ನೀವು ಅಲ್ಲಿ ಸಫಾರಿ ಮಾಡ್ಕೊಂಡಿದ್ದಾರೆ ಫಾರೆಸ್ಟ್ನವರು. ಪರ್ ಹೆಡ್ ಆರುನೂರು ರೂಪಾಯಿನೂ ತಗೊಳ್ತಾರೆ. ಹೆಬ್ಬೆ ಫಾಲ್ಸಿಗೆ ಹೋಗ್ಲಿಕ್ಕೆ ಆರುನೂರು ರೂಪಾಯಿ ತಗೊಳ್ತಾರೆ. ಒಂದು ಸರ್ಕಾರಕ್ಕೆ ಕಟ್ಟಿಸ್ಕೊಳ್ತಾರೆ ಅವರು, ಲಕ್ಷಾಂತರ ರೂಪಾಯಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ. ಇವತ್ತು ಏನಾಗ್ತಾ ಇದೆ, ಪ್ರಾಣಿಗಳ ಮಧ್ಯೆ ಇವರು ವಾಹನಗಳನ್ನು ತಗೊಂಡು ದಟ್ಟ ಕಾಡಲ್ಲಿ ಸಫಾರಿ ಅಂತ ಹೋಗೋದ್ರಿಂದ ಆ ಪ್ರಾಣಿಗಳು ಮನುಷ್ಯರನ್ನ ನೋಡಿ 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 ಅದಕ್ಕೆ ಕಾಮನ್ ಆಗ್ಬಿಟ್ಟಿದೆ. ಇಲ್ಲ ಅಂತ ಹೇಳಿದ್ರೆ ಮನುಷ್ಯರನ್ನ ನೋಡಿದ ತಕ್ಷಣ ಹೆದರ್ಕೊಂಡು ಓಡೋಗ್ತಾ ಇತ್ತು. ಈಗ ಏನಾಗಿದೆ, ಮನುಷ್ಯರಿಗೂ ಅದಕ್ಕೂ ಸಂಬಂಧ ಬೆಳೆದು ಬಿಟ್ಟಿದೆ. ಹಾಗಾಗಿ ಗ್ರಾಮಗಳೊಳಗೆ ಅದು ಸಾಧಾರಣವಾಗಿ ಎಂಟ್ರಿ ಕೊಡ್ತಾ ಇದೆ. ಮನುಷ್ಯರು ನೋಡಿದ್ರೆ ಹೆದರ್ತಾ ಇಲ್ಲ. ಈ ಸಫಾರಿನೂ ಅದಕ್ಕೊಂದು ಕಾರಣ, ಅದನ್ನು ನಿಲ್ಲಿಸ್ಬೇಕು ಅವರು. ಯಾರ್ದೋ ಮೋಜು ಮಸ್ತಿಗೆ ನೀವು ಚಿಕ್ಕಮಗಳೂರು ನಗರದೊಳಗೆ ಟೂರಿಸಂ ಮಾಡಿದ್ರೆ ಅಲ್ಲೆಲ್ಲೋ ಒಂದು ಗುಡ್ಡದ ಮೇಲೆ ನೀವು ಚಾರಣ ಮಾಡಿದ್ರೆ ಗುಡ್ಡ ಹಾಳಾಗುತ್ತೆ ಅಂತ ಹೇಳೋರು, ನೀವೇ ಕರ್ಕೊಂಡೋಗಿ ವಾಹನದ ಮುಖಾಂತರ ನೀವು ಅರಣ್ಯ ಫುಲ್ ಸುತ್ತೋಡಿಸ್ತೀರಲ್ಲ. ಅಂದ್ರೆ ಅರಣ್ಯ ಇಲಾಖೆಯವರು ಹೋದ ತಕ್ಷಣ ಏನಾರು ಅದೇನಾರ ಶುದ್ಧ ಆಗುತ್ತಾ ಅದು? ಆ ಹಿನ್ನೆಲೆಯಲ್ಲಿ ಏನು ಸಫಾರಿಯನ್ನ ಮಾಡ್ತಾ ಇದ್ದಾರೆ, ಸಫಾರಿಯನ್ನ ಅರಣ್ಯದೊಳಗೆ ಮಾಡ್ತಕ್ಕಂಥ ಸಫಾರಿಯನ್ನ ಕಡ್ಡಾಯವಾಗಿ ನಿಲ್ಲಿಸಬೇಕು. ಇದು ಕೆಲವರು ಶ್ರೀಮಂತರ ಮೋಜು ಮಸ್ತಿನ ಒಂದು ಕಾರ್ಯಕ್ರಮ ಆಗಿದೆ. ಆಮೇಲೆ ಇದರಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿದೆ ಅದು. ಯಾಕಂದ್ರೆ ಆ ಹಣದ ಬಗ್ಗೆ ಏನಾಯಿತು, ಇಲ್ಲಿ ತನಕ ಯಾವುದೇ ಸಾರ್ವಜನಿಕ ಲೆಕ್ಕ ಇಲ್ಲ. ಸಾರ್ವಜನಿಕರಿಂದ ಕಲೆಕ್ಟ್ ಮಾಡೋದು, ಸರ್ಕಾರಕ್ಕೆ ಎಷ್ಟು ಕಟ್ಟಿದ್ದಾರೆ, ಡಿ ಎಫ್ ಒಗಳು ಅದನ್ನು ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಹೇಳಬೇಕು ನಿಮಗೆ, ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸ್ಬೇಕು ಇಷ್ಟು ಹಣ ಬಂದಿದೆ ಇಂಥದ್ರಲ್ಲಿ. ಈಗ ಗೇಟಲ್ಲಿ ಸಾ ನೂರಾರು ಎಷ್ಟು ಸುಮಾರು ಎರಡು ಕೋಟಿ ರೂಪಾಯಿ ಇವತ್ತು ಸಾರ್ವಜನಿಕರಿಂದ ವಸೂಲಿ ಮಾಡತಕ್ಕಂಥ ದುಡ್ಡಿದೆ. ಯಾವತ್ತೂ ಬಹಿರಂಗವಾಗಿ ಆ ಸಮಿತಿ ಅಧ್ಯಕ್ಷರು ಹೇಳೋದೇ ಇಲ್ಲ ಇಷ್ಟು ದುಡ್ಡಿದೆ, ಇದು ಇಂತಿಂಥ ಕಾರ್ಯಕ್ರಮಕ್ಕೆ ನಾವು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ದೀವಿ ಹೇಳ್ತಾನೆ ಇಲ್ಲ. ಅರಣ್ಯ ಇಲಾಖೆಗೆ ಯಾವ್ಯಾವ ಸೋರ್ಸಿಂದ ದುಡ್ಡು ಬರ್ತಾ ಇದೆ ಸರ್ಕಾರದ ಬಿಟ್ಬಿಡಿ. ಕೇಳಿದ್ರೆ ನಮಗೆ ದುಡ್ಡಿಲ್ಲ, ಆನೆ ಹಿಡಿಯೋಕೆ ದುಡ್ಡಿಲ್ಲ, ಪ್ರಾಣಿ ಓಡಿಸೋಕೆ ದುಡ್ಡಿಲ್ಲ, ಬೋನ್ ಇಡೋಕೆ ದುಡ್ಡಿಲ್ಲ ಅಂತಾರೆ. ಈ ದುಡ್ಡೆಲ್ಲ ಏನಾಗಿದೆ?